ಮತ್ತಷ್ಟು ಕಾಲರ್ಸ್ ಮಾತನಾಡೋಣ, ಆದರೆ ಅದಕ್ಕೂ ಮುನ್ನ ಶಾಸ್ತ್ರಿಗಳೇ, ಮೊದಲ ಮೂರು ರಾಶಿಯ ಫಲಾಫಲ ಇಡೀ ವಾರ ಹೇಗಿದೆ ಅನ್ನೋದನ್ನು ತಿಳಿಸ್ಕೊಡೋದಾದ್ರೆ.
ಗಮನಿಸ್ಕೊಳ್ಳೋಣ. ಈ ವಾರದಲ್ಲಿ ನಾವು ಈಗಷ್ಟೇ ಗಮನಿಸಿದ್ವಲ್ಲ, ಕುಜನ ಪರಿವರ್ತನೆಯನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಚಂದ್ರ ತುಂಬ ಚೆನ್ನಾಗಿದ್ದಾನೆ, ಚಂದ್ರನ ಸಂಚಾರ ತುಂಬ ಚೆನ್ನಾಗಿದೆ. ಸ್ವಕ್ಷೇತ್ರದಲ್ಲಿ ಸಂಚರಿಸುವಾಗ ಸುಖಿ ಭೋಗಿ ತ್ಯಾಗಿ ಅಂತೆಲ್ಲ ಹೇಳುತ್ತೆ ಶಾಸ್ತ್ರ. ಹೀಗಾಗಿ ಆ ಶಾಸ್ತ್ರದ ಬಲವನ್ನಿಟ್ಟುಕೊಂಡು ನಾವು ನೋಡ್ತಾ ಹೋಗೋಣ ವಾರದ ಭವಿಷ್ಯವನ್ನು. ವಾರದ ಆದಿಯಲ್ಲಿ ಬಂಧುಗಳು, ಸ್ನೇಹಿತರ ಸಹಕಾರ ತುಂಬ ಚೆನ್ನಾಗಿದೆ. ಉತ್ತಮರ ಭೇಟಿ, ದೇವಸ್ಥಾನ ಭೇಟಿ ಆಗ್ತಕ್ಕಂಥದ್ದು. ವೃತ್ತಿಯಲ್ಲಿ ಸ್ವಲ್ಪ ಹಿನ್ನಡೆ, ವಿಳಂಬ ಆಗುತ್ತೆ. ಕೃಷಿಕರಿಗೆ ಹೆಚ್ಚಿನ ಅನುಕೂಲ ಇದೆ. ಮುಖ್ಯವಾಗಿ ಅಲ್ಲಿ ಈ ಚಂದ್ರನ ಸಂಚಾರ ನೀರಿನ ರಾಶಿಯಲ್ಲಿ ಸಂಚರಿಸ್ತಕ್ಕಂಥದ್ದು. ಹೀಗಾಗಿ ಅವನ ಸಂಚಾರದಿಂದಾಗಿ ನೀರಿನ, ನಾವು ಯಾವುದನ್ನು ವಾಟರ್ ಸೋರ್ಸ್ ಅಂತೀವೋ, ಕೃಷಿಗೆ ಸಂಬಂಧಿಸಿರ್ತಕ್ಕಂಥದ್ದು, ಧಾನ್ಯ ಆಗಿರಬಹುದು, ಮತ್ಸ್ಯೋದ್ಯಮ ಆಗಬಹುದು, ಹೀಗೆ ಆ ರಿಲೇಟೆಡ್ ಆಗಿರ್ತಕ್ಕಂಥದ್ದು ಜಲಾರ್ಜಿತ ಸ್ವಹ ಅಂತ ಹೇಳುತ್ತೆ. ಹೀಗಾಗಿ ನೀರಿನಿಂದ ಅರ್ಜನೆ ಮಾಡ್ತಕ್ಕಂಥದ್ದು ಯಾವ್ಯಾವುದು ಯಾವುದು ಇಲ್ಲ ಅನ್ಸುತ್ತೆ. ಎಲ್ಲ ಕಡೆಗೆ ಒಂದು ಹೋಟೆಲ್ ಇಂಡಸ್ಟ್ರಿಯಿಂದ ಹಿಡಿದು ಹಾಗೆ ಹರಡಿಬಿಟ್ಟಿದೆ. ನೀರಿಲ್ಲದೆ ಇದ್ರೆ ಹೇಗ್ರಿ ಅಲ್ವಾ? ಹೀಗಾಗಿ ತುಂಬ ಚೆನ್ನಾಗಿದೆ, ಹೆಚ್ಚಿನ ಅನುಕೂಲ ಆಗುತ್ತೆ. ಮುಖ್ಯವಾಗಿ ಸ್ನೇಹಿತರು, ಸುಹೃತ್ ಮತ್ತು ಬಂಧುಗಳು, ಇವರಲ್ಲಿ ಒಡನಾಟ ತುಂಬ ಚೆನ್ನಾಗಿರುತ್ತೆ. ಈ ವಾರದಲ್ಲಿ ನಾವು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಪ್ಪ ಅಂತ ಬಂಧುಗಳ ಜೊತೆಗೆ, ಸ್ನೇಹಿತರ ಜೊತೆಗೆ ಇದು ತುಂಬ ಹಿತ ಅನಿಸುತ್ತೆ. ಆ ರೀತಿಯಲ್ಲಿ ತುಂಬ ಚೆನ್ನಾಗಿದೆ. ಮತ್ತು ಭಾಗ್ಯಕ್ಕೆ ಸಂಚರಿಸ್ತಾ ಇರತಕ್ಕಂತಹ ಕುಜನಿಂದ ಕೂಡ ನಿಮಗೆ ಅಲ್ಲಿ ಜೈಕೆ ರಿಪುರ್ ನರೇಂದ್ರ ಸಚಿವ ಅಂತ ಹೇಳುತ್ತೆ. ಹೀಗಾಗಿ ರಾಜರಿಗೆ ಹತ್ತಿರ ಆಗ್ತೀರಾ, ನಾಯಕರು, ನಿಮ್ಮ ಯಾರು ಅಧಿಕಾರಿಗಳು ಅಂಥವರ ಸಮೀಪಕ್ಕೆ ಬರ್ತಕ್ಕಂಥದ್ದು, ಅವರ ಒಂದು ಗುರುತು, ಐಡೆಂಟಿಟಿ, ನಿಮ್ಮನ್ನು ಗುರುತಿಸ್ತಕ್ಕಂಥದ್ದು, ಈ ರೀತಿಯ ಒಂದು ಶುಭ ಫಲ ನಿಮಗೆ ಖಂಡಿತ ಇದೆ. ಹೀಗಾಗಿ ಚೆನ್ನಾಗಿದೆ. ಜನ್ಮದಲ್ಲಿ ಸ್ವಲ್ಪ ಮಟ್ಟಿಗೆ ಮಾಂದಿ, ಈ ದಿವಸದ ಮಟ್ಟಿಗೆ ಸ್ವಲ್ಪ ತಲೆನೋವು ಅಥವಾ ಇನ್ನೇನೋ ಶರೀರಕ್ಕೆ ತರ್ಚೋದು, ಈ ರೀತಿಯ ಒಂದು ಸಾಧ್ಯತೆ ಇದ್ದು ಸ್ವಲ್ಪ ಹುಷಾರು. ಇನ್ನು ವಾರಾಂತ್ಯ ಗಮನಿಸೋಣ. ವಾರಾಂತ್ಯದಲ್ಲಿ ಸ್ವಲ್ಪ ಎಚ್ಚರ ವಹಿಸಬೇಕು. ತಂದೆ ಮಕ್ಕಳಲ್ಲಿ ಮನಸ್ತಾಪ ಬರೋ ಸಾಧ್ಯತೆ ಜಾಸ್ತಿ ಇದೆ. ಧರ್ಮ ಕಾರ್ಯಗಳಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು, ಇನ್ಯಾವುದೋ ಅಪಮಾನ ಮತ್ತು ಇನ್ಯಾವುದೋ ಒಂದು ಗುರುತರವಾದ ಜವಾಬ್ದಾರಿಯಿಂದ ಅದು ನಿಮಗೆ ಅಪವಾದ ಬಂದುಬಿಡ್ತಕ್ಕಂತಹ ಸಾಧ್ಯತೆ ಅದನ್ನು ಸೂಚಿಸ್ತಾ ಇದೆ. ಹೀಗಾಗಿ ಹುಷಾರು, ಎಚ್ಚರ ವಹಿಸಿ ಕೊನೆ ಕೊನೆಯಲ್ಲಿ. ಅದರಲ್ಲೂ ಕೂಡ ನೀವು ಶುಕ್ರವಾರ ಶನಿವಾರ ಬಹಳ ಎಚ್ಚರ ವಹಿಸಬೇಕು. ಇನ್ನು ಇದರ ಜೊತೆಗೆ ಚಂದ್ರನ ಸಂಚಾರ ಚೆನ್ನಾಗೇ ಇದೆ, ಹೀಗಾಗಿ ಆತಂಕ ಬೇಡ. ವೃತ್ತಿಯಲ್ಲಿ ಅನುಕೂಲ, ಸ್ವಲ್ಪ ವಿಳಂಬತೆ, ಶರೀರಕ್ಕೆ ಸ್ವಲ್ಪ ಪೆಟ್ಟಾಗಬಹುದು, ಇದರ ಕಡೆ ಗಮನ ಇರಲಿ. ಹೆಣ್ಮಕ್ಕಳಿಗೆ ಕೊನೆ ಕೊನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಸಾಲ ಇಂತಹ ಒಂದು ಸಾಧ್ಯತೆ, ಅದರ ಆಲೋಚನೆ, ಇವುಗಳ ಸುಳಿಗೆ ಸಿಕ್ಕಾಕೊಂಡ್ಬಿಡ್ತೀನಿ ಅನ್ನೋ ಭಯ, ಈ ರೀತಿಯ ಒಂದು ಸಾಧ್ಯತೆ ಕೂಡ ಇದೆ. ಹೀಗಾಗಿ ಅದರ ಕಡೆ ಗಮನ ಇರಲಿ. ಕೆಲಸದ ಕಡೆಗೆ ಹೆಚ್ಚಿನ ಗಮನ ವಹಿಸಿ, ಯಾಕೆಂದರೆ ಸ್ವಲ್ಪ ಹಿನ್ನಡೆ ಇದೆ. ಹಿರಿಯರಿಂದ ಸ್ವಲ್ಪ ತೊಂದರೆಗಳು ಒಳಪಡೋ ಸಾಧ್ಯತೆಯೂ ಇದೆ. ಸೀನಿಯರ್ಸ್ ಇರ್ತಾರಲ್ಲ, ಅವರು ನಿಮ್ಮ ಕೆಲಸ ಕಡ್ಡಿ ಮತ್ತಿನ್ನೇನೋ ಕಿರಿಕಿರಿ ಮಾಡ್ತಕ್ಕಂಥದ್ದು, ಈ ರೀತಿಯ ಒಂದು ಲಕ್ಷಣ ಕೂಡ ಇದೆ. ಹೀಗಾಗಿ ಅದರ ನಿವಾರಣೆಗೆ ನೀವು ನರಸಿಂಹ ಪ್ರಾರ್ಥನೆ, ನರಸಿಂಹ ಕವಚ ಹೇಳ್ಕೊಳ್ತಕ್ಕಂಥದ್ದು, ನರಸಿಂಹ ಸನ್ನಿಧಾನದಲ್ಲಿ ವಿಶೇಷ ಪೂಜೆ ಮಾಡಿ, ಅದು ತುಂಬ ಸಹಾಯ ಮಾಡುತ್ತೆ, ನಿಮ್ಮ ಎಲ್ಲ ತೊಡಕನ್ನು ಬಿಡಿಸ್ಕೊಡುತ್ತೆ. ಇನ್ನು ವೃಷಭ ರಾಶಿ ನೋಡೋಣ.
ವೃಷಭ ರಾಶಿಯವರಿಗೆ ವೃತ್ತಿಯಲ್ಲಿ ಹೆಚ್ಚಿನ ಅನುಕೂಲ, ಲಾಭ ಕಾಣ್ತೀರಾ. ಕುಟುಂಬ ಸೌಖ್ಯ ಚೆನ್ನಾಗಿದೆ, ಧನಲಾಭ ಚೆನ್ನಾಗಿರ್ತದೆ. ಆತ್ಮೀಯರಲ್ಲಿ ಕಲಹ, ವಿಯೋಗ, ದಾಂಪತ್ಯದಲ್ಲಿ ಸ್ವಲ್ಪ ಮನಸ್ತಾಪ, ಭಿನ್ನಾಭಿಪ್ರಾಯಗಳು ಇದ್ದಾವೆ. ಮತ್ತು ಈ ವ್ಯಯಾಧಿಪತಿ ಹಾಗೂ ಸಪ್ತಮಾಧಿಪತಿ ಕುಜ ಅಷ್ಟಮಕ್ಕೆ ಬಂದರೆ ನಿಮಗೆ ದಾಂಪತ್ಯದಲ್ಲಿ ಸ್ವಲ್ಪ ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು, ವಸ್ತುತಃ ಅಲ್ಲಿ ಅವಮಾನ, ಇನ್ಯಾವುದೋ ಒಂದು ರೀತಿಯ ಮನಸ್ಸಿಗೆ ನೋವಾಗ್ತಕ್ಕಂತಹ ಒಂದು ಸಂದರ್ಭಗಳು ಏರ್ಪಾಡಾಗುವ ಸಾಧ್ಯತೆ ಹೆಚ್ಚು. ಹೀಗಾಗಿ ಅದರ ಕಡೆಗೆ ಸ್ವಲ್ಪ ಗಮನ ಇಲ್ಲ. ಆದರೆ ನಿಮಗೆ ಶೌರ್ಯ, ಸಾಹಸ ಇದಿದೆ. ಹೆಣ್ಮಕ್ಕಳಿಗೆ ಬಹಳ ವಿಶೇಷವಾಗಿ ಗಟ್ಟಿತನ ಅಂತ ಹೇಳಿ, ಗಟ್ಟಿಗಿತ್ತಿ ಅಂತಾರಲ್ಲ ನೋಡಿ, ಆ ರೀತಿಯ ಒಂದು ಸಂದರ್ಭವನ್ನು ಎದುರಿಸೋ ಛಾತಿ ಬಂದ್ಬಿಡುತ್ತೆ, ಸಂಶಯ ಇಲ್ಲ. ಗುರು ಇದ್ದಾನೆ ದ್ವಿತೀಯದಲ್ಲಿ, ಹೀಗಾಗಿ ಆತಂಕ ಬೇಡ. ಗುರುಬಲ ಇರುವಾಗ ನಮಗೆ ಮಾತು, ಹಣ, ಕುಟುಂಬ ಸೌಖ್ಯ ಅಥವಾ ಕುಟುಂಬದವರಿಂದ ನೆರವು ಬರ್ತಕ್ಕಂಥದ್ದು, ಒಂದು ಒಳ್ಳೆಯ ಮಾತಾಡಿ ಒಂದು ಧೈರ್ಯ ಕೊಟ್ಟರೆ ಅದು ಎಷ್ಟೋ ವಿಶ್ವಾಸ ನಮಗೆ ಒಂದು ಏನು ಧೈರ್ಯವನ್ನು ತಂದು ಕೊಡ್ತಲ್ಲ, ಆ ರೀತಿಯ ಮಾತುಗಳಿಂದಾಗಿ ಅಂಥ ಒಂದು ವಿಶ್ವಾಸ ಬೆಳೆಯುತ್ತೆ, ಮೊಳೆಯುತ್ತೆ. ತುಂಬ ಚೆನ್ನಾಗಿದೆ, ಇದು ಚೆನ್ನಾಗಿದೆ. ವೃತ್ತಿಯಲ್ಲೆಲ್ಲ ಚೆನ್ನಾಗಿದೆ, ಆತಂಕ ಬೇಡ. ವಾರದ ಅಂತ್ಯ ಭಾಗ ಗಮನಿಸೋಣ. ವಾರಾಂತ್ಯದಲ್ಲಿ ವಸ್ತು ನಷ್ಟತೆ ಇದೆ, ಸೋಲು ಸಂಭವ ಆಗಬಹುದು. ವೃತ್ತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಅಲ್ಲಿ ಕರ್ಮಾಧಿಪತಿ ಚೆನ್ನಾಗಿ, ಕರ್ಮಾಧಿಪತಿ ನಿಮ್ಮ ರಾಶಿಯಲ್ಲಿದ್ದಾನೆ, ಆದರೆ ಕುಜನ ದೃಷ್ಟಿಯೂ ಇದೆ, ಹೀಗಾಗಿ ಸ್ವಲ್ಪ ಹುಷಾರು, ಎಚ್ಚರಿಕೆ ಇರಬೇಕು. ಆದರೆ ಚೆನ್ನಾಗಿದೆ, ಲಾಭ ಅಂತೂ ಇದೆ, ಚೆನ್ನಾಗಿದೆ. ವ್ಯಾಪಾರಿಗಳಿಗೆ ಸ್ವಲ್ಪ ಹುಷಾರಾಗಿರಬೇಕು. ವ್ಯಾಪಾರಿಗಳು ಸ್ವಲ್ಪ ಮಟ್ಟಿಗೆ ಅತಂತ್ರ ಸಾಧ್ಯತೆ ಇದೆ. ಮತ್ತು ವಸ್ತು ನಷ್ಟತೆ ಬಹಳ ಮುಖ್ಯವಾಗಿ, ಯಾವುದೋ ಮುಖ್ಯವಾದ ವಸ್ತುವೋ ಕಡತವೋ ಇನ್ಯಾವುದೋ ಒಂದು ಡಾಕ್ಯುಮೆಂಟ್ಸೋ ಇವುಗಳು ಮಿಸ್ಪ್ಲೇಸ್ ಆಗಿಬಿಡ್ತಕ್ಕಂಥದ್ದು. ಕೊನೆಯ ಕ್ಷಣದಲ್ಲಿ ಪರದಾಡಿ ಸಾಕಾಗುತ್ತೆ, ಎಲ್ಲಿ ಇಟ್ಟಿದ್ದೀನಿ ಅಂತ ಯೋಚನೆ ಮಾಡಿ ಯೋಚನೆ ಮಾಡಿ ಹಾಗಾಗ್ಬಿಡುತ್ತೆ ಕೊನೆ ಕೊನೆ ಸಂದರ್ಭದಲ್ಲಿ. ಹೆಣ್ಮಕ್ಕಳಿಗೆ ನಿಮಗೆ ಪಂಚಮ ಸ್ಥಾನದಲ್ಲಿ ಚಂದ್ರ ಸಂಚರಿಸ್ತಾನೆ, ಹೀಗಾಗಿ ಒಳ್ಳೆಯ ಬುದ್ಧಿಬಲ, ಏನು ಮಕ್ಕಳಲ್ಲಿ ಒಂದು ರೀತಿಯ ಸಾಮರಸ್ಯದ ಫಲ, ಅನ್ಯೋನ್ಯತೆ, ಪ್ರೀತಿ, ವಿಶ್ವಾಸ ಇದೆಲ್ಲ ತುಂಬ ಚೆನ್ನಾಗೇ ಇದೆ, ಆತಂಕ ಬೇಡ. ಕಾರ್ತವೀರ್ಯಾರ್ಜುನ ಸ್ಮರಣೆ ಮಾಡಿ. ಅದು ವಸ್ತು ನಷ್ಟತೆಯ ಮತ್ತೊಂದು ಇನ್ನೊಂದು ಸಂದರ್ಭದಲ್ಲಿ ಕಾರ್ತವೀರ್ಯನ ಸ್ಮರಿಸಿದ್ರೆ ಅದು ನೆನಪಾಗುತ್ತೆ, ಅಥವಾ ಇನ್ಯಾರೋ ಅದನ್ನು ತಂದುಕೊಟ್ಟು ಈ ರೀತಿಯ ಒಂದು ಅನುಕೂಲ ಉಂಟಾಗುತ್ತೆ. ಇದನ್ನು ನಂಬಿ ಇದು ಮಾಡಿ. ಇನ್ನು ಮಿಥುನಕ್ಕೆ ಹೋಗೋಣ. ಮಿಥುನ ರಾಶಿಯವರಿಗೆ ತುಂಬ ಚೆನ್ನಾಗಿದೆ. ವಾರದ ಆದಿಯಲ್ಲಿ ನಿಮಗೆ ವೃತ್ತಿಯಲ್ಲಿ ಅನುಕೂಲ, ಸಹಕಾರ, ದಾಂಪತ್ಯದಲ್ಲಿ ಭಿನ್ನಾಭಿಪ್ರಾಯಗಳು, ಕುಟುಂಬ ಸೌಖ್ಯ, ಧನ ಸಮೃದ್ಧಿ, ವ್ಯಾಪಾರಿಗಳಿಗೆ ನಷ್ಟ, ಕಷ್ಟ, ಸ್ವಲ್ಪ ಮಟ್ಟಿಗೆ ವ್ಯಾಪಾರಿಗಳು ಎಚ್ಚರವಾಗಿರಬೇಕು. ಅದರ ಹೊರತಾಗಿ ಚೆನ್ನಾಗಿದೆ. ಅಲ್ಲಿ ದ್ವಿತೀಯದಲ್ಲಿ ಚಂದ್ರನ ಸಂಚಾರ, ಅಲ್ಲಿ ಚಂದ್ರನಿಂದಾಗಿ ನಿಮಗೆ ಸುಗ್ರಾಸ ಭೋಜನ ಅಂತ, ಹೀಗಾಗಿ ನೀವೇನು ಅಂದುಕೊಂಡಿದ್ದೀರಿ ಸ್ವಾದಿಷ್ಟವಾದ ಭೋಜನ, ಈ ಹಿತವಾದ ಊಟ, ಷಡ್ರಸೋಪೇತವಾಗಿರ್ತಕ್ಕಂಥ ಊಟ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ರಸಗವಳ ಅಂತಾರಲ್ಲ, ಆ ರೀತಿಯಲ್ಲಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಮತ್ತು ಮಾತು ಹೆಣ್ಮಕ್ಕಳಿಗೆ ಬಹಳ ವಿಶೇಷವಾಗಿ ಮನೆಯಲ್ಲಿ ಒಂದು ಗೌರವ, ಒಂದು ರೀತಿಯ ಸಹಕಾರಗಳು, ಸಪೋರ್ಟ್ ಸಿಗ್ತಕ್ಕಂಥದ್ದು, ಹಣಕಾಸಿನ ವಿಚಾರದಲ್ಲಿ ನೆಮ್ಮದಿ ಬರ್ತಕ್ಕಂಥದ್ದು, ಈ ರೀತಿಯ ಒಂದು ಶುಭ ಫಲ ಕಾಣಬಹುದು, ಚೆನ್ನಾಗಿದೆ.
ಕುಜನ ಪ್ರವೇಶ ಸಪ್ತಮಕ್ಕಾಗಿ ಇದು ಸ್ವಲ್ಪ ಮಟ್ಟಿಗೆ ದಾಂಪತ್ಯದ ನೋಡಿ ಒಂದು ರೀತಿಯ ಇಷ್ಟು ದಿವಸ ಶಾಂತವಾಗಿ ಇದ್ದರೆ ಅದರಲ್ಲಿ ಒಂದು ಸಣ್ಣ ಬೆಂಕಿಯ ವಾತಾವರಣ, ಬಿಸಿ ವಾತಾವರಣ ಶುರುವಾಗುತ್ತೆ. ಏನೋ ಒಂದು ಕಿಡಿ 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 ಆ ಥರದ ಒಂದು ಸಾಧ್ಯತೆ ಸಹಜ. ಅದು ಕಲತ್ರಭೇ ಪಾಪಯುತೇಥ ದೃಷ್ಟೇ ಕಲತ್ರ ಹಾನಿಮ್ ಅಂತ ಒಂದು ಮಾತಿದೆ. ಹೀಗಾಗಿ ಆ ಸ್ಥಾನದಲ್ಲಿ ಕುಜನ ಸಂಚಾರವಾದರೆ ಅವನು ಮೊದಲೇ ಬೆಂಕಿ ಗ್ರಹ, ಹೀಗಾಗಿ ಸಹಜವಾಗಿ ಆ ಭಾವನೆಗಳಿಗೆ ಬೆಂಕಿ ಆ ರೀತಿ ಆಗ್ಬಿಡುತ್ತೆ. ಹುಷಾರು, ಎಚ್ಚರ ವಹಿಸಿ. ವಾರದ ಅಂತ್ಯದಲ್ಲಿ ವೃತ್ತಿಯಲ್ಲಿ ಸ್ವಲ್ಪ ಎಚ್ಚರ ವಹಿಸಿ. ದಾಂಪತ್ಯದಲ್ಲಿ ಮನಸ್ತಾಪ ಸಹಜವಾಗಿ ಇಷ್ಟೊತ್ತು ಹೇಳಿದ್ನಲ್ಲ. ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ಬೋದು. ಹಾಲು ಹೈನು ಕ್ಷೇತ್ರದಲ್ಲಿ ಲಾಭ ಚೆನ್ನಾಗಿದೆ. ಪ್ರಯಾಣದಲ್ಲಿ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ವಾಹನ ಸೌಕರ್ಯಗಳು ಉಂಟಾಗ್ತಕ್ಕಂಥದ್ದು, ಅಥವಾ ಯಾವುದೇ ವೆಯ್ಟ್ ಮಾಡದೆ ಒಂದು 5 ನಿಮಿಷನೂ ಕಾಯಿಲ್ಲಪ್ಪ, ಬಂದು ಬುಕ್ ಮಾಡಿದ ತಕ್ಷಣ 2 ನಿಮಿಷ ತೋರಿಸ್ತಾ ಇದೆ, ಬಂದೇ ಬಿಟ್ಟ, ಆಯಿತು ಅತ್ತೇ ಬಿಟ್ಟೆ, ಆ ರೀತಿಯ ಒಂದು ರೀತಿಯ ಸಂತಸ. ಪ್ರಯಾಣದಲ್ಲಿ ಅನುಕೂಲ, ಶುಭ ಕಾಣ್ತೀರ, ಸಂಶಯ ಇಲ್ಲ. ಪ್ರಾರ್ಥನೆಗೆ ನರಸಿಂಹ ಪ್ರಾರ್ಥನೆ ಮಾಡ್ಕೊಳ್ಳಿ ನೀವು ಕೂಡ. ಮತ್ತು ಲಕ್ಷ್ಮೀ ನರಸಿಂಹರ ಸಾಧ್ಯವಾದರೆ ನಮ್ಮ ದೇವರಾಯನ ದುರ್ಗಕ್ಕೊಂದ್ಸಲ ಹೋಗಿ ಒಂದು ಒಳ್ಳೆಯ ಪಂಚಾಮೃತ ಅಭಿಷೇಕ ಮಾಡಿಸಿ ಆ ತೀರ್ಥ ಪ್ರಸಾದ ಸೇವನೆ ಮಾಡಿದ್ರೆ ದಾಂಪತ್ಯದ ಕಿರಿಕಿರಿ, ಕಲಹ, ಬೆಂಕಿ ವಾತಾವರಣ ಅದು ನಿವಾರಣೆಯಾಗುತ್ತೆ. ಅದನ್ನು ಮಾಡಬಹುದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.